ಈಗ ಅಬ್ದುಲ್ ರೌಫ್ ಸಾಬ್ ಅವರ ಕಿರು ಪರಿಚಯ ಮಾಡಿಕೊಟ್ರು AITU ಸಂಘಟನೆ ಕಾರ್ಯದರ್ಶಿಗಳು. ಸುಮಾರು 28 ವರ್ಷಗಳ ಸುದೀರ್ಘ ಸರ್ಕಾರಿ ಸೇವೆ ಸಣ್ಣದೇನಲ್ಲ. ಮತ್ತು ಅವರು ಹೇಳಿದ್ರು ಏನೇನು ಜನರಾಗಿ ಕೆಲಸ ಮಾಡಿದರು, ಯಾವ ರೀತಿಯ ಸ್ಥಳ ಕ್ಷೇತ್ರ ಭೇಟಿಗೆ ಹೋದಾಗೆಲ್ಲ ಯಾವ ರೀತಿ ಸ್ಪಂದಿಸ್ತಾ ಇದ್ದರು ಅಂತ ಹೇಳ್ಬಿಟ್ಟು. ಯಾಕಂದರೆ ನಮ್ಮ ದೇಶ ಕಾರ್ಮಿಕರ ಅವರೇ building blocks of our economy ಅಂತ. ಅಂದರೆ ಯಾವುದೇ ಕಾರ್ಯ ನಿಲ್ಬೋದು, ಆದರೆ ಕಾರ್ಮಿಕರ ಕೆಲಸ, ಲೇಬರ್ ಕೆಲಸ ನಿಲ್ಲಕ್ಕಾಗಲ್ಲ. ಎಲ್ಲದರಲ್ಲೂ ಅವ್ರದ್ದು ಅಮೂಲ್ಯವಾದ ಕೊಡುಗೆ ಇರುತ್ತೆ. ಅಂತ ಒಳ್ಳೆ ಇಲಾಖೆಯಲ್ಲಿ ಇವರು 28 ವರ್ಷ ಕೆಲಸ ಮಾಡಿದ್ದಾರೆ. ಮತ್ತು ಯಾವುದೇ ರೀತಿಯ ಶುಗರ್ BP ಇಲ್ವಲ್ಲ,
ಏನು?
ಯಾವುದೇ ಶುಗರ್ BP ಇಲ್ಲ, ಮತ್ತು ಆರೋಗ್ಯ ಸ್ಥಿರವಾಗಿದೆ ಅಂತಂದರೆ ಅವ್ರು ಕೆಲಸ ಮಾಡೋ ರೀತಿ ನೀತಿನಲ್ಲೂ ಅಥವಾ ನಾನು ಇವತ್ತು ಚೆನ್ನಾಗಿ ಕೆಲಸ ಮಾಡಿದ್ದೀನಿ, ಈ ತಿಂಗಳು ಈ ವರ್ಷ ನಾವು ಚೆನ್ನಾಗಿ ಕೆಲಸ ಮಾಡಿದ್ದೀವಿ, ಜನಗಳಿಗೆ ಒಳ್ಳೆಯ ಸೇವೆ ಕೊಟ್ಟಿದ್ದೀವಿ ಅನ್ನೋ ಒಂದು ಆತ್ಮತೃಪ್ತಿ ಅವರಲ್ಲಿದ್ದರೆ ಆಟೋಮೆಟಿಕಲಿ ಅರ್ಧ ರೋಗಗಳು ತಾನೇ ತಾನಾಗಿ ಹೊರಟೋಗ್ತವೆ. ಈಗ ಅಬ್ದುಲ್ ರಾವ್ ಸಾಬ್ ವಿಷಯದಲ್ಲೂ ಅದೇ ಅಂತ ಕಾಣುತ್ತೆ. ಮತ್ತು ಅವರು ಯಾವುದೇ ಏನೋ ಕುಟುಂಬ ಸದಸ್ಯರು ಮತ್ತು ಅವ್ರ ಮಕ್ಕಳಿರ್ಬೋದು, ಒಳ್ಳೆ ಎಲ್ಲ ವಿದ್ಯಾಭ್ಯಾಸ ಮಾಡಿ ಎಲ್ಲ
ಎಲ್ಲ ಡಿಗ್ರಿ ಹೋಲ್ಡರ್ಸ್, ಎಲ್ಲ ಇಂಜಿನಿಯರ್ಸ್ ಮೂರು ಜನ.
ಇಂಜಿನಿಯರ್ ಮಾಡಿದ್ದಾರೆ. ಅವರು ಸಹ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದ್ದಾರೆ. ಮತ್ತು ಅವರು ಇದಾದಮೇಲೆ ಅವರ ನಿವೃತ್ತಿ ಜೀವನ ತುಂಬ ಉತ್ತಮವಾಗಿರಲಿ, ಆರೋಗ್ಯಕರವಾಗಿರಲಿ, ಸುಖಕರವಾಗಿರಲಿ. ಇದೇ ರೀತಿಯೇ ಏನು ನೀವೇನೇನು ಕೆಲಸ ಮಾಡ್ತಿದ್ರೋ ಅಲ್ಲಿಯೂ ಸಹ ವ್ಯಾಯಾಮ ಮಾಡೋದು, ಯೋಗಾಸನ, ಪ್ರಾಣಾಯಾಮ ಮಾಡೋದು.
ತಾಯಿ ಸಹ ಇದ್ದಾರೆ ಸರ್, ತಾಯಿ ಸಹ ಇದ್ದಾರೆ.
ತಾಯಿನೂ ಇದ್ದಾರೆ. ಅಂದರೆ ನಿಮ್ಗೆ 60 ವರ್ಷ, ತಾಯಿಗೆ ಮಿನಿಮಮ್ ಒಂದು 20 ಅಂದರೆ ಒಂದು 80 ವರ್ಷ ಇದ್ದಾರೆ. ಅವರು ಆರೋಗ್ಯ ಇದ್ದಾರೆ. ಇದ್ದಾರೆ, ಅವ್ರಿಗಿಲ್ಲ ಅಂತಂದರೆ ಆ ಥರ ಒಂದು ಏನು ನಮ್ಮ ದೇಹನ ಫಿಸಿಕಲಿ ಆಗಿ ದಂಡನೆ ಮಾಡಬೇಕಾಗುತ್ತೆ.
ಅವ್ರಿಗೂ BP sugar ಏನಿಲ್ಲ.
ಮಿನಿಮಮ್ ಒಂದು ಅರ್ಧ ಗಂಟೆ ಆದರೂ ಮಾಡಬೇಕಾಗುತ್ತೆ. ಅದಕ್ಕೆ ಡಾಕ್ಟ್ರೆಲ್ಲ ಏನು ಅಡ್ವೈಸ್ ಮಾಡ್ತಾರೆ ಅಂದರೆ, ಸ್ವಲ್ಪ ನೀವು ಒಂದು ಜೋರಾಗಿ ವಾಕ್ ಮಾಡಿ ಅಂದರೆ ಅದರಿಂದ ನಿಮ್ಮ ಶರೀರದ ಅಂಗಾಂಗಗಳು ಚಲನೆ ಸಿಕ್ಕಾಗ ಆಟೋಮೆಟಿಕಲಿ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ ಅಂತ. ನೀವು ಸರ್ಕಾರಿ ಸೇವೆಯಿಂದ ನಿವೃತ್ತಿ ಆಗಿರ್ತಾರೆ, ನಿಮ್ಮ ಆರೋಗ್ಯ ವಿಚಾರದಲ್ಲಿ ನಿವೃತ್ತಿ ಆದರೆ ನಿಮ್ಮ ಆರೋಗ್ಯನ ಕಾಪಾಡಿಕೊಂಡು ಇದೇ ರೀತಿ ನೀವು ಶಿಸ್ತುಬದ್ಧವಾಗಿ ಚಲನಶೀಲವಾಗಿರಬೇಕು. ಮತ್ತು ನಮಗೆ ಈಗ ಕಾರ್ಮಿಕ ಸಂಘಟನೆ ನೀವು ಬೇರೆ ಬೇರೆ ಮಾಡಿ ಬೇರೆ ಬೇರೆ ಕಡೆಯಲ್ಲಿ ಇಲ್ಲೂ ಸಹ.
8 ವರ್ಷ, 2016ರಲ್ಲಿ ಬಂದು 8 ವರ್ಷ ಇರಲ್ಲ, ಒಂದು ತಾಲೂಕಲ್ಲಿ 8 ವರ್ಷ ಮಾಡಿದೆ ಅಂದರೆ ಪ್ರತಿಯೊಂದು ವಿಷಯದ್ದು ಇವರು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಆದ್ದರಿಂದ ಈಗ ಎಲ್ಲ ಏನು ಸನ್ಮಾನ ಮಾಡೋಕ್ಕೆ ನೀವು ಬಂದಿದ್ದೀರಾ, ಅದರಿಂದಲೇ ಗೊತ್ತಾಗುತ್ತೆ ಇವರೆಷ್ಟು ತಮ್ಮ ನೀವು ಸರ್ಕಾರಿ ಸೇವೆಯಲ್ಲಿ ಅತ್ಯುತ್ತಮವಾದ ಸೇವೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ಎಲ್ಲರಿಗೂ ಸಂಘಟನೆ ಅವ್ರಿಗೆ ಮತ್ತು ಕಾರ್ಮಿಕರ ಪರವಾಗಿ ಯಾರ್ಯಾರು ಬಂದಿದ್ರ, ಮಾಧ್ಯಮದ ಪರವಾಗಿ, ಎಲ್ಲರಿಗೂ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ ನಾವು ತುಂಬ ಹೃದಯವಾದ ವಂದನೆಗಳನ್ನು ಸಲ್ಲಿಸಿ ಅವರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಇದೇ ರೀತಿ ಅವರು ಸುಖಕರವಾಗಿರಲಿ, ನೆಮ್ಮದಿಯಾಗಿ ಅವರು ನಿವೃತ್ತಿ ಜೀವನ ಕಳೀಲಿ ಅಂತ ಹೇಳ್ಬಿಟ್ಟು ನಾನೆಲ್ಲರೂ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಆಗ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಇವತ್ತೇನು ಶಿರಾ ಕಾರ್ಮಿಕ ನಿರೀಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಅಬ್ದುಲ್ ರೌಫ್ ಸರ್ ಅವರು ಒಂದು ನಿವೃತ್ತಿಯನ್ನು ಹೊಂದಿದ್ದು, ಒಂದು ಚಿಕ್ಕದಾಗಿ ಸಂಘಟನೆಗಳಿಂದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಮಾಡ್ತಾ, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಶ್ರಮಜೀವಿಗಳು, ಎಲ್ಲ ಕಾರ್ಮಿಕ ಬಂಧುಗಳ ಆಗಮಿಸಿದ್ರ, ನಿಮಗೂ ಕೂಡ ಮತ್ತೊಮ್ಮೆ ಸ್ವಾಗತ ಮಾಡ್ತಾ, ಶ್ರೀಯುತ ಅಬ್ದುಲ್ ಸರ್ ಅವರು ಒಂದು ಕಿರು ಪರಿಚಯವನ್ನು ಮಾಡ್ತಾ ಇದ್ದೀವಿ. ಶ್ರೀಯುತ ಅಬ್ದುಲ್ ರೌಫ್ ಸರ್ ಅವರು ಕಾರ್ಮಿಕ ನಿರೀಕ್ಷಕರು. ಇವರ ಜನ್ಮ ದಿನಾಂಕ 1-2-1966ರಲ್ಲಿ ಗುಲ್ಬರ್ಗ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕುಪ್ಪನೂರು ಗ್ರಾಮದಲ್ಲಿ ತಂದೆ ಅಬ್ದುಲ್ ಲತೀಫ್, ತಾಯಿ ಜುಲೇಕಾಬಿ ಇವರ ಮಗನಾಗಿ ಜನಿಸಿ BA ಪದವಿಯನ್ನು ಮುಗಿಸಿದ ನಂತರ 1933-10-1997ರಲ್ಲಿ ತುಮಕೂರು ಕಾರ್ಮಿಕ ಕಚೇರಿಯಲ್ಲಿ ಶೀಘ್ರ ಲಿಪಿಗಾರರಾಗಿ ಒಂದು ಜಾಬನ್ನು ಕೆಲಸಕ್ಕೆ ನೇಮಕ ಆಗ್ತಾರೆ. ಇದಾದ ನಂತರ ಹಲವಾರು ವರ್ಷಗಳು ಕೂಡ ಅಲ್ಲಿ ಕೆಲಸ ಮಾಡಿ 2016ರಲ್ಲಿ ಬೆಂಗಳೂರಿಗೆ ವರ್ಗಾವಣೆಯಾಗಿ ಹೋಗ್ತಾರೆ. ಇದಾದ ನಂತರ KR ಪೇಟೆಯಲ್ಲಿ, ಮಂಡ್ಯ ಜಿಲ್ಲೆಯ KR ಪೇಟೆಯಲ್ಲಿ ಪ್ರಮೋಷನ್ ಆಗಿ ಕಾರ್ಮಿಕ ನಿರೀಕ್ಷಕರಾಗಿ ಸೇವೆ ಸಲ್ಲಿಸಿ ಜುಲೈ 2017ಕ್ಕೆ ಶಿರಾ ಕ್ಷೇತ್ರ ಕಾರ್ಮಿಕ ನಿರೀಕ್ಷಕರಾಗಿ ಇಲ್ಲಿ ವರ್ಗಾವಣೆಯಾಗಿ ಬಂದು ನಿರಂತರವಾಗಿ ಸೇವೆಯನ್ನು ಸಲ್ಲಿಸಿ ಶಿರಾ, ಪಾವಗಡ, ಮಧುಗಿರಿ ಎಲ್ಲ ಕಡೆಯನ್ನ ಕೆಲಸ ಮಾಡಿದ್ದಾರೆ. ಕನಿಷ್ಠ ಇವರು ಡ್ಯೂಟಿ ಜಾಯಿನ್ ಆದಾಗಿಂದ ಇಲ್ಲಿವರೆಗೂ 28 ವರ್ಷ 30 ತಿಂಗಳು 28 ದಿನಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಇವತ್ತೆಲ್ಲರೂ ಸೇರಿ ಒಂದು ಅವ್ರಿಗೊಂದು ಬೀಳ್ಕೊಡುಗೆ ಮನಸ್ಫೂರ್ತಿ ಮಾಡ್ತಾ ಇದೀವಿ ನಾವೆಲ್ಲರೂ. ಯಾಕೆಂದ್ರೆ ಕಟ್ಟಡ ಕಾರ್ಮಿಕರಿಗೆ ಒಂದು ಕಲ್ಯಾಣ ಮಂಡಳಿ ರಚನೆ ಆಗಬೇಕು ಅಂತೇಳಿ ಹಲವಾರು ಸಂಘಟನೆಗಳು ದೊಡ್ಡ ಮಟ್ಟದ ಹೋರಾಟ ಆಗಿ ಮಂಡಳಿ ರಚನೆ ಆಯಿತು. ಮಂಡಳಿ ರಚನೆ ಆದ ನಂತರ ಒಂದು 12 ಸವಲತ್ತು ಕಟ್ಟಡ ಕಾರ್ಮಿಕರಿಗೆ ಸಿಗ್ತಾ ಇದೆ, ಇವತ್ತು ಕೂಡ ಸಿಗ್ತಾ ಇದೆ. ಬಟ್ ಸಿಗೋದಕ್ಕೆ ಮುಖ್ಯ ಕಾರಣ ಏನಂದ್ರೆ ಹಲವಾರು ಯೋಜನೆಗಳು ಜಾರಿಯಾಗಿದ್ದಾವೆ. ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ಇವರೆಲ್ಲ ನಾವೆಲ್ಲ ತಳಮಟ್ಟದಿಂದ ಬಂದಿರತಕ್ಕಂಥವ್ರು, ಗಾರೆ ಕೆಲಸ ಮಾಡತಕ್ಕಂಥವ್ರು, ಬಾರ್ಪೆಂಟ್ರು, ಕಾರ್ಪೆಂಟ್ರು, ಪೇಂಟಿಂಗ್ ಕೆಲಸ, ಸೌಲಭ್ಯ ವಂಚಿತ ಆಗಿದ್ದಾರೆ ಅವರೆಲ್ಲ. ಅವ್ರಿಗೆಲ್ಲ ಸೌಲಭ್ಯ ಸರ್ಕಾರದಿಂದ ಆದ್ರೂ ಕೂಡ ಯಾವುದೇ ಸೌಲಭ್ಯಗಳು ಸಿಗ್ತಾ ಇರಲಿಲ್ಲ. ಸುಮ್ಮನೆ ಒಂದಿಷ್ಟೆಲ್ಲ ಪೇಪರಲ್ಲಿ ಬಂದಿತ್ತು, ಆ ಬಂದಿದ್ದ ಎಷ್ಟೋ ಜನ ನಾವ್ಯಾರ ಪೇಪರ್ ಟಿವಿ ಬಂದಿದ್ದ. ಎಲ್ಲಿ ಒಂದ್ ಕಡೆ ಐಶ್ವರ್ಯ ರೈಗೆ ಒಂದು ಗಂಡು ಮಗು ಆದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ 3 ದಿನಗಟ್ಟಲೆ ತೋರ್ಸೋರು. ಈ ಸರ್ಕಾರಿ ಯೋಜನೆಗಳು ಬಂದಾಗ ಏನ್ ಮಾಡ್ತಾರೆ ಅಂದ್ರೆ ಎಲ್ಲೋ ಒಂದ್ಸರಿ ಹಿಂಗೆ ಅಡ್ವರ್ಟೈಸ್ಮೆಂಟ್ ತರ ಬರುತ್ತೆ, ಹೋಗುತ್ತೆ. ಹಾಗಾಗಿ ಯೂನಿಯನ್ ಸಂಘಟನೆಗಳು ಹೋರಾಟಗಳ ನಂತರ ಹಲವಾರು ಹ್ಯಾಂಡ್ ಬಿಲ್ಗಳು ಮಾಡಿ ಎಲ್ಲ ಕಡೆ ಹಂಚಿ, ಇದಾದ ನಂತರ ಫಸ್ಟ್ಗೆ ಸಾಹೇಬ್ರಲ್ಲಿ ಬಂದಾಗ ಅವ್ರು 97ರಲ್ಲಿ ತುಮಕೂರಿಗೆ ಬಂದರು. ನಾನು ಕೂಡ 97ರಲ್ಲಿ ಸಂಘಟನೆಗೆ ಯೂನಿಯನ್ ಲೀಡರ್ ಆಗಿ ಸಂಘಟನೆಗೆ ಸೇರ್ಕೊಂಡೆ AITUCನಲ್ಲಿ. ಅವತ್ತಿಂದ ಅವ್ರ ಸೇವೆಯನ್ನು ನೋಡಿದ್ದೀವಿ. ನಿರಂತರ ಪ್ರತಿಯೊಂದು ಹಳ್ಳಿಗೆ ಹೋಗಿ ಒಂದು ಸಣ್ಣ ಮಗು ಬಂದರೂ ಕೂಡ ಅವರು ಯಾವುದೇ ಜಾತಿ ಧರ್ಮ ಇಲ್ದೇನೆ ಬಸವಣ್ಣನ ಥರ ಅವರು ಕೆಲಸ ಮಾಡಿದ್ದಾರೆ. ನಮ್ಮ ಪ್ರಾಮಾಣಿಕವಾಗಿ ಯಾವುದೇ ಹಳ್ಳಿಯಲ್ಲಿ ಇರಲಿ, ಪಾವಗಡದಲ್ಲಿ ಕೆಲಸ ಮಾಡಿದ್ರು, ಶಿರಾದಲ್ಲಿ ಕೆಲಸ ಮಾಡಿದ್ರು, ಯಾವುದೇ ಹಳ್ಳಿಯಲ್ಲಿ ಇರಲಿ, ಇನ್ಸ್ಪೆಕ್ಷನ್ ಇದ್ದರೆ ಹಳ್ಳಿಗೆ ಹೋಗೋರು. ನಾವು ಎಷ್ಟೋ ಸರಿ ಇನ್ಸ್ಪೆಕ್ಷನ್ಗೆ ಹೋದಾಗ ಯಾವುದೋ ಒಂದು ಸಣ್ಣದು ಗುಡ್ಲೋಟ್ಲು, ನಾವು ಇನ್ಸ್ಪೆಕ್ಟ್ರು ಅನ್ನೋದು ಯಾವುದೂ ಇರಲಿಲ್ಲ. ಭಗವಂತ ಇದನ್ನು ಬಿಡ್ರಿ, ದೇವ್ರು ಒಳ್ಳೇದು ಮಾಡಲಿ, ನಮ್ಗೆ ಒಳ್ಳೇದು ಮಾಡಲಿ, ನಿಮ್ಗೆ ಒಳ್ಳೇದು ಮಾಡಲಿ, ಇಷ್ಟೇ ಮಾತು ಬಿಟ್ರೆ ಅವ್ರು ಬೇರೆ ಏನಿಲ್ಲ. ನಿರಂತರವಾಗಿ ಎಲ್ಲ ಹಳ್ಳಿಗಳಿಗೂ ಸೌಲಭ್ಯ ಸಿಗಬೇಕು ಕಾರ್ಮಿಕರಿಗೆ ಅಂತಂದರೆ ಅವರ ಶ್ರಮ ನಿರಂತರವಾಗಿದೆ. ಹಾಗಾಗಿ ನಾನು ಎಲ್ಲ ಕಾರ್ಮಿಕ ಸಂಘಟನೆಗಳ ಪರವಾಗಿ ಅವರ ಕಿರು ಪರಿಚಯ ಮಾಡಿಕೊಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಹಾಗೆಯೇ ಮುಂದಿನ ದಿನದಲ್ಲಿ ಎಲ್ಲರೂ ಕೂಡ ಈಗ ನಮ್ಮ ಶ್ರೀಕಾಂತ್ ಸರ್ ಇರ್ಬೋದು, ಏನೋ ರೌಪ್ ಸರು ಪ್ರಮೋಷನ್ ಆಗಿ ಬೆಂಗಳೂರಿಗೆ ಹೋದ ತಕ್ಷಣ ಆ ಪೋಸ್ಟಿಗೆ ಶ್ರೀಕಾಂತ್ ಸರ್ ಬಂದರು. ಸಾಹೇಬ್ರು ಇಬ್ಬರು ಸಾಹೇಬ್ರು ಕೂಡ ಇನ್ಸ್ಪೆಕ್ಟರ್ ಆಗೋಕ್ಕಿಂತ ಮುಂಚೆಯಿಂದಲೇ ನಮಗೆಲ್ಲ ಪರಿಚಯ. ಎಲ್ಲ ನಿರಂತರವಾಗಿ ಸೇವೆ ಮಾಡ್ತಿರೋದ್ರಿಂದ ಇವತ್ತು ಹಲವಾರು ಯಾವುದೇ ಬೋರ್ಡಲ್ಲಿ ನಮ್ಮಷ್ಟು ದುಡ್ಡಿಲ್ಲ, ಸೌಕರ್ಯ ಸೌಲಭ್ಯಗಳು ಒಳ್ಳೊಳ್ಳೆ ಸೌಲಭ್ಯಗಳಿದ್ದಾವೆ. ಎಲ್ಲ ಕಾರ್ಮಿಕರಿಗೂ ಆ ಸೌಲಭ್ಯ ಸಿಗಬೇಕಂದ್ರೆ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಆ ಕೆಲಸವನ್ನ ಅವರ ವಯ ನಿವೃತ್ತಿವರೆಗೂ ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದಾರೆ. ಎಲ್ಲರೂ ಕೂಡ ಅಷ್ಟೇ, ಪಾವಗಡದಲ್ಲಿ ಇವತ್ತು ಬಂದರೆ ನಾವೆಲ್ಲರೂ ಪಾವಗಡದಿಂದ ಬಂದಿದ್ದೀವಿ. ಮಧ್ಯಾಹ್ನ 3 ಗಂಟೆಗೆ ಮಧುಗಿರಿಯಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಮತ್ತೆ ನಾಳೆ 12 ಗಂಟೆಗೆ ಪಾವಗಡದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ಕಡೆನೂ ಕೂಡ ಇವತ್ತು ಜನ ಕೇಳ್ತಾರೆ, ರೌತ್ ಸರ್ ಹೋಗ್ತಾ ಇರೋದಕ್ಕೆ ಪಾಪ ಅವ್ರಿಗೆ ನೋವಾಗ್ತಾ ಇದೆ. ಅದೇ ಥರದ ಅಧಿಕಾರಿಗಳು ಮುಂದೆ ಬರಲಿ, ಎಲ್ಲ ಬಡವರಿಗೆ ಕಾರ್ಮಿಕರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದು ಅನ್ಸಿ ನಾನು ಮಾತು.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ.
ಹಾಗೂ ವೇದಿಕೆ ಮುಂಭಾಗ ಕುಳಿತಿರುವಂಥ ಎಲ್ಲ ಕಾರ್ಮಿಕರಿಗೂ ಮತ್ತು ಕಾರ್ಮಿಕ ಸಂಘಟನೆಯವರಿಗೂ ವಂದಿಸ್ತಾ, ಇವತ್ತು ಏನು ನಮ್ಮ ಅಬ್ದುಲ್ ರೌಫ್ ಸರ್ ರಿಟೈರ್ಡ್ ಆಗ್ತಿದ್ದಾರೆ, ಇವ್ರಿಗೋಸ್ಕರ ಒಂದು ಸನ್ಮಾನ ಅಂತಲ್ಲ, ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ಸರು 1997ರಲ್ಲಿ ಶೀಘ್ರ ಲಿಪಿಕಾರರಾಗಿ, ಸ್ಟೆನೋಗ್ರಾಫರ್ ಆಗಿ ಕೆಲಸಕ್ಕೆ ಸೇರಿಕೊಂಡ್ರು. ಅಂದರೆ ಇವ್ರಿಗೆ 28 ವರ್ಷ 10 ತಿಂಗಳು ಹತ್ತತ್ರ ಏನು ಸರ್ವಿಸ್ ಆಗಿದೆ. ಅವರ ಸರ್ವಿಸ್ ಅಷ್ಟೇ ವಯಸ್ಸು ನನಗಿರೋದು. ಅವ್ರದ್ದು ಏನು ಸರ್ವಿಸ್ ಇದೆ 28 ವರ್ಷ, ನಾನು 1997ರಲ್ಲಿ ಹುಟ್ಟಿರೋದು, ಅವರು 1997ರಲ್ಲಿ ಕೆಲಸಕ್ಕೆ ಸೇರಿರೋದು. ಅವರು ವೃತ್ತಿ ಏನು ಎಕ್ಸ್ಪೀರಿಯನ್ಸ್ ಇದೆ, ಅವ್ರ ಅನುಭವ ಏನಿದೆ, ಅಷ್ಟೇ ವಯಸ್ಸು ನನಗಿರೋದು. ಅಂದರೆ ಅವರಿಂದ ನಾವು ಕಲ್ತ್ಕೋಬೇಕಾಗಿರೋದು ತುಂಬ ಇದೆ. ನಾನು ಅವರು ಫಸ್ಟು ನಾನು ಇಲ್ಲಿಗೆ ಪಾವಗಡಕ್ಕೆ ನಾನು ಫಸ್ಟ್ ಅಪಾಯಿಂಟ್, ನಾನು ಅಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳೋದಕ್ಕಿಂತ ಮುಂಚೆ ಸರು ಅಲ್ಲೇನೇ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾಯಿದ್ರು. ನಾನು ಫಸ್ಟ್ ಅಪಾಯಿಂಟ್ ಆದಾಗ ಎಲ್ಲಿಗೆ ನಾನು ಯಾವ ಜಾಗಕ್ಕೆ ನಾನು ಕೆಲಸಕ್ಕೆ ಸೇರ್ಕೋಬೇಕು ಅಂತ ನಾನು ವಿಚಾರಿಸ್ಬೇಕಾದ್ರೆ ತುಂಬ ಜಾಗಗಳು, ನಾನು ಚಿಕ್ಕನಾಯಕನಹಳ್ಳಿ ಇರ್ಬೋದು, ಬಾಗೇಪಲ್ಲಿ, ಈ ಥರ ಮಾಗಡಿ, ಹಿಂಗೆ ತುಂಬ ಜಾಗಗಳಿದ್ವು ನಮ್ಗೆ ಆಪ್ಷನ್ನು. ಅದರಲ್ಲಿ ನಾನು ಎಲ್ಲ ಕಡೆಯೂ ವಿಚಾರಿಸ್ತಾ ಇದ್ದೆ. ಆವಾಗ ಅಲ್ಲಿ ಹತ್ರದಲ್ಲಿರೋ ಯಾರ್ಯಾರು ನಮಗೆ ಗೊತ್ತಿರೋರು ಇರ್ತಾರೆ ಅವ್ರನ್ನೆಲ್ಲ ವಿಚಾರಿಸ್ಬೇಕಾದ್ರೆ ಸಾಹೇಬ್ರನ್ನ ನಾನು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದೆ. ಅವಾಗ ಅವರು ಮಾತಾಡುವಾಗ ಏನೇ ಅಂತಂದರು, ಯಾವುದೇ ಒಂದು ಜಾಗದ ಬಗ್ಗೆ ಆಗಲಿ, ವ್ಯಕ್ತಿಗಳ ಬಗ್ಗೆ ಆಗಲಿ, ಹೆಂಗೆ ಅಂತಂದರೆ ಒಂದು first impression is best impression ಅಂತಾರೆ. ಅವರು ಮಾತಾಡುವಾಗ ಅವ್ರು ಮಾತಾಡೋ ಶೈಲಿಯಲ್ಲಾಗಿರ್ಬೋದು, ಒಂದು ಇದರಲ್ಲಾಗಿರ್ಬೋದು, ಬನ್ನಿ ಸ್ನೇಹಿತರೆ ಬನ್ನಿ, ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ, ನಾವಿಲ್ಲಿ ಇರೋದು 3 ಜನ ಕಾರ್ಮಿಕ ನಿರೀಕ್ಷಕರು, ಶ್ರೀಕಾಂತ್ ಸರ್ ಇದ್ದಾರೆ, ನಾವಿದ್ದೀವಿ, ಮತ್ತು ಒಳ್ಳೆ ಲೇಬರ್ ಆಫೀಸರ್ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ ಬನ್ನಿ ಅಂತ ಹೇಳಿದಾಗ ನಮ್ಗೆ ಹೆಂಗೆ ಅಂತಂದರೆ, ಫಸ್ಟು ಕೆಲ್ಸಕ್ಕೆ ಸೇರ್ಕೊತಿದ್ದೀವಿ ಅಂದರೆ ನಮ್ಗೆ ಅಲ್ಲೇನು ಕಲಿಯೋದಕ್ಕೆ ಒಬ್ರು ಯಾರಾದರೂ ಒಬ್ರು ಗೈಡ್ ಮಾಡೋದಕ್ಕೆ ತುಂಬ ಒಳ್ಳೆ ವ್ಯಕ್ತಿಗಳಿರಬೇಕು. ಇವ್ರು ಈ ಥರ ಮಾತಾಡ್ತಾ ಇದ್ದಾಗ ನಮ್ಗೆ ಏನು ಅನ್ನಿಸ್ತು ಅಂತಂದರೆ, ಅಲ್ಲಿ ಹೋಗಿ ಸೇರಿಕೊಂಡ್ರೆ ನಮಗೆ ಚೆನ್ನಾಗಿ ಗೈಡ್ ಮಾಡ್ತಾರೆ ಇವ್ರು. ಬೇರೆ ಕಡೆ ಎಲ್ಲಾದರೂ ಹೋದ್ವಿ ಅಂತಂದ್ರೆ ಅವ್ರ ಕೆಲಸ ಅವ್ರದ್ದು, ನಮ್ಮ ಕೆಲಸ ನಮ್ಮದು, ನಮ್ಗೆ ಗೈಡ್ ಮಾಡೋರು ಯಾರೂ ಇರೋದಿಲ್ಲ, ನಾವು ಕೆಲಸ ಕಲಿಯೋದಕ್ಕಾಗಲ್ಲ. ಹಂಗಾಗಿ ಇವ್ರು ಹೇಳಿದ್ದು ನೋಡಿ ನಾನು ಆಯಿತು ಅಂತೇಳಿ ನಾನು ಪಾವಗಡ ಚೂಸ್ ಮಾಡ್ಕೊಂಬಂದೆ. ಅವಾಗಿಂದ ಇಲ್ಲಿವರೆಗೂ 2 ವರ್ಷ ಆಗ್ತಾ ಬಂತು, 1.5 ವರ್ಷ 2 ವರ್ಷ ಆಗ್ತಾ ಬಂತು. ಯಾವಾಗ ನಾವು ಫೋನ್ ಮಾಡಲಿ, ಏನಕ್ಕನ ಆಗಲಿ, ಪ್ರತಿಯೊಂದಕ್ಕೂ ನಮಗೆ ಪಾಸಿಟಿವ್ ಆಗಿ ನಮಗೆ ರೆಸ್ಪಾಂಡ್ ಮಾಡ್ತಾ ಸ್ಪಂದಿಸ್ತಾರೆ.
ಚೆನ್ನಾಗಿ ಸ್ಪಂದಿಸ್ತಾರೆ.
ಮತ್ತು ಅವರಿಂದ ನಾವು ಫಸ್ಟು ನಾವು ಬಂದಾಗ ಆಫೀಸಲ್ಲಿ ಕೂತ್ಕೊಂಡಾಗ ಒಂದು ದಿನ ನಮ್ಮ ಜೊತೆಲೇ ಕೂತ್ಕೊಂಡು ಹಿಂಗಿಂಗೆ ನಿಮ್ಮ ಲೇಬರ್ ಕಾರ್ಡ್ಗಳೆಲ್ಲ ನೀವು ತೊಗೊಬರ್ತೀವಿ, ಏನು ಯಾವ ಥರ ಪರಿಶೀಲನೆ ಮಾಡಬೇಕಾಗಿರ್ಬೋದು, ಪ್ರತಿಯೊಂದನ್ನು ನಮ್ಗೆ ಹೇಳ್ಕೊಂಬಿಡೋರು. ಹಿಂಗೆ ಬೆರಳುಗಳು ನೋಡಬೇಕು, ಕಾಲುಗಳು ನೋಡಬೇಕು, ಚಪ್ಪಲಿ ನೋಡಬೇಕು, ಅವ್ರು ಹಾಕೋ ಬಟ್ಟೆ ನೋಡಬೇಕು, ಅವ್ರು ಮಾತಾಡೋ ಶೈಲಿ ನೋಡಬೇಕು. ಅಂದರೆ ಈ ಥರದವೆಲ್ಲ ಹೆಂಗೆ ಅಂದರೆ ನಾವು ಯಾವುದು ಬುಕ್ಕುಗಳಲ್ಲಿ ಓದಲ್ಲ, ಯಾವುದೇ ಎಕ್ಸಾಮ್ಗಳಲ್ಲೂ ನಾವು ಬರೆದು ಪಾಸಾಗಿ ಬರೋದಿಲ್ಲ. ಇಂಥವೆಲ್ಲ ಹೆಂಗೆ ಅಂದರೆ ಎಕ್ಸ್ಪೀರಿಯನ್ಸಲ್ಲಿ, ಅದನ್ನೇ ಹೇಳಿದ್ನಲ್ಲ ನನ್ನ ವಯಸ್ಸಷ್ಟು ಎಕ್ಸ್ಪೀರಿಯನ್ಸು ಅಂತೇಳಿ, ಇವನ್ನೆಲ್ಲ ಅಂಥವ್ರ ಹತ್ರ ನಾವು ಕಲ್ತಿದ್ದೀವಿ. ಇನ್ನೂ ಮುಂದೆ ಕಲಿಯೋದಿದೆ. ಇವರು ವಯೋನಿವೃತ್ತಿ ಹೊಂದ್ತಾ ಇರ್ಬೋದು, ಆದರೆ ಇವರಿಂದ ಕಲಿಯೋದಕ್ಕೆ ನಾವು ಇನ್ನೂ ವಯೋನಿವೃತ್ತಿ ಆದರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕಲಿಯೋವಂಥದ್ದು ತುಂಬ ಇದೆ. ಮತ್ತು ಪಾವಗಡ ಇರ್ಬೋದು, ಮಧುಗಿರಿ ಇರ್ಬೋದು, ನಮ್ಮ ಶಿರಾ ಇರ್ಬೋದು, ಕೊರಟಗೆರೆ ಮತ್ತು ಎಲ್ಲ ತಾಲೂಕುಗಳು ಏನಿದ್ದಾವೆ, ತಿಪಟೂರಲ್ಲಿ ಕೂಡ ಸಾಹೇಬರು ಕೆಲಸ ಮಾಡಿದ್ದಾರೆ, ತುಮಕೂರಲ್ಲೂ ಕೆಲಸ ಮಾಡಿದ್ದಾರೆ. ಹೀಗೆ ನಮ್ಮ ಮಧುಗಿರಿ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲ ಕಡೆಯೂ ಸಾಹೇಬರು ನೆನೆಸ್ಕೊತಾರೆ. ನಾಳೆ ಪಾವಗಡದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕೆ ಕಾರಣ ಏನು ಅಂತಂದ್ರೆ ಅಲ್ಲಿರೋ ಎಲ್ಲ ಕಾರ್ಮಿಕರು, ಕಾರ್ಮಿಕ ಸಂಘಟನೆಯವರು ಸಾಹೇಬರು ರಿಟೈರ್ಡ್ ಆಗ್ತಿದ್ದಾರೆ ಅಂತ ದಯವಿಟ್ಟು ಒಂದಿನ ಕರೆಸಿ ನಾವು ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಕೊಡಬೇಕು, ನಮಗೂ ಒಂದ್ಸರಿ ಕೊನೆ ದಿನ ನಾವು ಕರೆಸಿ ಅವ್ರನ್ನ ಮಾತಾಡಿಸಿ ಕಳಿಸಿದ್ರೆ ನಮಗೂ ಒಂದು ಮನಸ್ಸಂತೋಷ ಇರುತ್ತೆ. ಅವರಿಂದ ತುಂಬ ಕೆಲಸಗಳು ನಾವು ಒಳ್ಳೆ ಕೆಲಸಗಳನ್ನ ಪಡ್ಕೊಂಡಿದ್ದೀವಿ, ಯೋಜನೆಗಳಿಂದ ನಾವು ಏನಂತೀವಿ ಸವಲತ್ತುಗಳನ್ನ ಪಡ್ಕೊಂಡಿದ್ದೀವಿ. ಅವ್ರಿಗೊಂದು ಧನ್ಯವಾದಗಳು ತಿಳಿಸ್ಬೇಕು ಅಂತೇಳಿ ತುಂಬ ಕೇಳ್ತಿದ್ದಾರೆ. ಅಂತಂದರೆ ಯಾವುದೇ ಒಬ್ಬ ವ್ಯಕ್ತಿ ಬಗ್ಗೆ ಇಷ್ಟೊಂದು ಒಂದು ಪಾಸಿಟಿವ್ ಇದೆ. ಯಾಕಂದರೆ ಎಲ್ಲರೂ ಒಬ್ಬ ವ್ಯಕ್ತಿನ ಎಲ್ಲರೂ ಒಳ್ಳೆಯವರು ಒಳ್ಳೆಯವರು ಅಂತ ಹೇಳಲ್ಲ, ಸುಮ್ಮನೆ ಯಾರು ಒಳ್ಳೆಯವರು ಅಂತ ಹೇಳಲ್ಲ ಅಲ್ವಾ? ಈಗ ತುಂಬ ಜನ ಹೇಳ್ತಿದ್ದಾರೆ, ತುಂಬ ತಾಲೂಕುಗಳಲ್ಲಿ ಹೇಳ್ತಿದ್ದಾರೆ ಅಂದರೆ ಅವ್ರು ಏನೋ ಒಂದು ಕೆಲಸ ಮಾಡಿರಬೇಕು. ಹಾಗಾಗಿ ಎಲ್ಲೂ ಏನೂ ಸಮಸ್ಯೆ ಮಾಡ್ದಂಗೆ, ಯಾರಿಗೂ ಒಬ್ರು ಕೆಟ್ಟದ್ದು ಬಯಸ್ದಂಗೆ, ಎಲ್ಲ ದೇವ್ರು ನೋಡ್ಕೋತಾನೆ ಅಂತೇಳಿ ಕೂಲಾಗಿ ಹೆಂಗೆ ಅಂತಂದರೆ ನಾವು ಹೊಸ್ದಾಗಿ ಬಂದಿರೋ ನಮಗೆ ಅಷ್ಟು ಎನರ್ಜಿ ಇರಲ್ಲ. ಎಲ್ಲೇ ಆದರೂ ನಗ್ನಗ್ತಾ ಎಲ್ರಿಗೂ ಒಂದು ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ಕೊಂತ, ಇವಾಗ ನಾನು ತಾಲೂಕು ಆಫೀಸಲ್ಲಿ ಸ್ಟಾರ್ಟಿಂಗ್ ಯಾವಾಗಾದ್ರೂ ಬಂದರೆ ಸರ್ ಎಲ್ಲರೂ ಪರಿಚಯ, ಬನ್ನಿ ಸ್ನೇಹಿತರೆ ಬನ್ನಿ ಸ್ನೇಹಿತರೆ ಬನ್ನಿ ಸ್ನೇಹಿತರೆ ಅಂದರೆ ಎಲ್ಲರೂ ಪರಿಚಯ ಮಾಡಿಕೊಂಡು ಎಲ್ಲರೂ ಸೇರಿಸ್ಕೊಂಡು ಒಂದು ಕೆಲಸ ಮಾಡ್ಕೊಂಡು ಹೋಗೋ ಅಂತ ಒಂದು ಏನಿದೆ ಇವರಿಂದ ನಾವು ಕಲಿಬೋದಾಗಿದೆ. ಇನ್ನೂ ಈ ಥರ ತುಂಬ ಕೆಲಸಗಳು ಮಾಡಿದ್ದಾವೆ, ಇವರಿಂದ ತಿಳ್ಕೊಳ್ಳೋದು ತುಂಬ ಇದೆ. ನಿಮ್ಮ ವಯೋನಿವೃತ್ತಿಯಾಗಿ ನಿಮ್ಮ ಮುಂದಿನ ಜೀವನ ಏನಿದೆ ಸರ್, ಅದು ತುಂಬ ಸುಖಕರವಾಗಿರಲಿ, ಆರೋಗ್ಯವಂತವಾಗಿರಲಿ, ಒಳ್ಳೆ ರೀತಿಯಾಗಿರಲಿ. ನಿಮಗೆ ಮತ್ತು ನಿಮ್ಮ ಕುಟುಂಬದವ್ರಿಗೆಲ್ಲ ಆ ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.